ಈ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ಮಾತುಗಳನ್ನ ಆಡೋದಕ್ಕೆ ಕವಿಗಳು, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಆಯೋಜಕರಲ್ಲಿ ಒಬ್ಬರಾಗಿರುವಂತಹ ಜ್ಯೋತಿ ನೇಮಿರಾಜ್ ಲಿಂಗನಮಕ್ಕಿಯವರನ್ನ ಬರಮಾಡಿಕೊಳ್ತಾ ಇದ್ದೇನೆ.
ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮ ಭೂಭೃತಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧೆಯೇ. ವೇಣೂರು ಕ್ಷೇತ್ರದಲ್ಲಿ ವಿರಾಜಮಾನವಾಗಿರುವಂತಹ ಭಗವಾನ್ ಬಾಹುಬಲಿ ಸ್ವಾಮಿಯ ಚರಣ ಕಮಲಗಳಲ್ಲಿ ಭಕ್ತಿಪೂರ್ವಕ ನಮೋಸ್ತುಗಳನ್ನು ಸಲ್ಲಿಸುತ್ತಾ, ನೂರ ಎಂಟು ಗುಣಧರ ಯುಗಲಮುನಿ ಚರಣ ಕಮಲಗಳಲ್ಲಿ ಭಕ್ತಿಪೂರ್ವಕ ನಮೋಸ್ತುಗಳನ್ನು ಸಲ್ಲಿಸುತ್ತಾ, ಸ್ವಸ್ತಿ ಶ್ರೀ ಪರಮ ಪೂಜ್ಯ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಮಹಾಸ್ವಾಮೀಜಿಯವರ ಚರಣ ಕಮಲಗಳಿಗೆ ಇಚ್ಛಾಮಿಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮ ಕಾರ್ಯಕ್ರಮದ ವೀಕ್ಷಣೆಗಾಗಿ ತಾವೆಲ್ಲರೂ ಕೂಡ ಸನ್ನಿದ್ಧವಾಗಿ ಕಾಯುತ್ತಿರುವಂಥ ತಮ್ಮೆಲ್ಲರೂ ಕೂಡ ಜೈ ಜಿನೇಂದ್ರಗಳನ್ನು ಅರ್ಪಿಸ್ತೇನೆ. ಅನಾದಿಯಿಂದಲೂ ಧರ್ಮಾಚರಣೆಗೆ, ಧರ್ಮದ ಜಾಗೃತಿಗೆ, ಧರ್ಮ ಪ್ರಭಾವನೆಗೆ ಮತ್ತು ಧರ್ಮದ ತತ್ವದ ಜ್ಞಾನಗಳ ತಿಳುವಳಿಕೆಗೆ ಅನೇಕ ಸಾಂಸ್ಕೃತಿಕ ಕಲೆಗಳ ಮೂಲಕ ನಮ್ಮ ಪೂರ್ವಜರು ನಮ್ಮ ಕಲೆಗಳ ಮೂಲಕ ಧರ್ಮದ ಒಂದು ಪ್ರಭಾವನೆಯನ್ನು ಮೂಡಿಸಿದ್ದಾರೆ. ಅದೇ ಹಾದಿಯಲ್ಲಿ ನಾವು ಇವತ್ತು ಈ ಒಂದು ವೇಣೂರಿನ ಬಾಹುಬಲಿ ಸ್ವಾಮಿಯ ಮಸ್ತಕಾಭಿಷೇಕದ ಸಂದರ್ಭದಲ್ಲಿ ಈ ಮುಖ್ಯ ವೇದಿಕೆಯಲ್ಲಿ ಕಾವ್ಯ, ಕುಂಚ, ಗಾಯನ, ನೃತ್ಯಗಳಿಂದ ಭಗವಾನ್ ಬಾಹುಬಲಿ ಸ್ವಾಮಿಗೆ ಕಲಾಭಿಷೇಕ ಎಂಬ ಒಂದು ವಿಶೇಷವಾದ ವಿಶಿಷ್ಟವಾದ ಕಾರ್ಯಕ್ರಮವನ್ನು ಪ್ರಪ್ರಥಮ ಬಾರಿಗೆ ಜೈನ ಪ್ರತಿಭೆಗಳು, ಜೈನ ಸಾಹಿತ್ಯಗಾರರು, ಜೈನ ಗಾಯಕರು, ಜೈನ ಸಂಯೋಜಕರು ಸೇರಿ ಈ ಕಾರ್ಯಕ್ರಮವನ್ನು ಸಿದ್ಧಗೊಳಿಸಿದ್ದೇವೆ. ತಾವೆಲ್ಲರೂ ಕೂಡ ಕೊನೆಯವರೆಗೂ ಇದ್ದು ಈ ಕಾರ್ಯಕ್ರಮದ ಕಣಕಣವನ್ನು ಪ್ರೋತ್ಸಾಹಿಸ್ತೀರಾ ಅಂತ ನಂಬಿ ತಮ್ಮೆಲ್ಲರಿಗೂ ಕೂಡ ಮೊದಲನೇದಾಗಿ ನಾನು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಅಂದ್ಕೊಂಡಾಗ, ಶ್ವೇತಾ ನೇಹಾಲ್ ಅವರು ಮತ್ತು ನಿರಂಜನ್ ಕುದ್ಯಾಳಿ ಅವರು ನಾವು ಅಂದ್ಕೊಂಡಾಗ ಅನೇಕ ಮಹನೀಯರು ನಮ್ಮೊಟ್ಟಿಗೆ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನು ನೀಡ್ತೇವೆ, ಪ್ರಾಯೋಜಕರಾಗಿ ನಿಲ್ತೇವೆ ಅಂತ ಮುಂದೆ ಬಂದರು. ಅವರೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಇವತ್ತು ಮೂಡಿದೆ. ಮೊದಲನೇದಾಗಿ ಎಲ್ಲ ಪ್ರಾಯೋಜಕರಿಗೂ ಕೂಡ ನಾನು ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮೊದಲನೇದಾಗಿ ಕರ್ನಾಟಕ ಜೈನ ಅಸೋಸಿಯೇಷನ್ ಬೆಂಗಳೂರು, ಜೈನ ಸಹಕಾರ B M ಜೈನ ಅಸೋಸಿಯೇಷನ್ ಬೆಂಗಳೂರು ಇವರ ಸಹಕಾರ ಮತ್ತು ನೂತನ ಪದಾಧಿಕಾರಿಗಳು ಚಕ್ರೇಶ್ವರಿ ಮಹಿಳಾ ಸಮಾಜ ಬೆಂಗಳೂರು ಇವರು ಕೂಡ ನಮಗೆ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡುತ್ತಾ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇವೆ. ಹಾಗೆಯೇ ನಮ್ಮ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳ ಜೊತೆ ನಿಲ್ಲುವಂಥವರು ನಮ್ಮೆಲ್ಲರ ನೆಚ್ಚಿನ ಶ್ರೀಮತಿ ಅನಿತಮ್ಮನವರು, ಮಾನ್ಯ ಸುರೇಂದ್ರ ಹೆಗಡೆ ಧರ್ಮಸ್ಥಳದವರು. ಅವರು ಸಹ ಈ ಕಾರ್ಯ ಇಂಥದೊಂದು ಕಾರ್ಯಕ್ರಮ ಮಾಡ್ತೇವೆ ಅಂತಂತ ಹೇಳಿದಾಗ ತುಂಬ ಸಂತೋಷದಿಂದ ಒಪ್ಪಿ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಮತ್ತು ಆಶೀರ್ವಾದವನ್ನು ನೀಡಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ಗೌರವದ ನಮನಗಳನ್ನು ಸಲ್ಲಿಸುತ್ತಾ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಶ್ರೀ ಬಿ ಪ್ರಸನ್ನಯ್ಯ ಅಧ್ಯಕ್ಷರು, ಕರ್ನಾಟಕ ಜೈನ ಅಸೋಸಿಯೇಷನ್ ಬೆಂಗಳೂರು, ಹಾಗೆಯೇ ಶ್ರೀಮತಿ ತ್ರಿಶಲಾ ಮಾಲಗತ್ತಿ ಹುಬ್ಬಳ್ಳಿಯವರು, ಶ್ರೀ ನಿರಂಜನ್ ಜೈನ್ ಉದ್ಯಮಿಗಳು ಮುರುಡೇಶ್ವರ, ಶ್ರೀ ವಿಮಲ್ ಕುಮಾರ್ ತಾಳಿಕೊಟ್ಟೆ ಹುಬ್ಬಳ್ಳಿ, ಶ್ರೀ ಎನ್ ವಿಜಯಕುಮಾರ್ ಮತ್ತು ಶಾಂತಮ್ಮ ಪಾಣಿ ಬೆಂಗಳೂರು ಮಂಗಳೂರು, ಶ್ರೀ ರಾಜಶೇಖರ್ ಸಮಿತ್ ಅವರು ಮತ್ತು ಎಂ ಎಂ ಚಿತ್ತ ಜಿನೇಂದ್ರನವರು, ರಾಜಕೀರ್ತಿ ಎಸ್ ಮತ್ತು ಶಿಲ್ಪಾ ಎಸ್ ಪಿ ರಾಜಕೀರ್ತಿ ಬೆಂಗಳೂರಿನವರು, ಶ್ರೀ ಭರತ್ರಾಜ್ ಮತ್ತು ಚೈತ್ರ ಬಿಹಾರ್ ಪಡುಬಿದ್ರೆಯವರು, ವೈ ಡಿ ರತ್ನಾಕರ್ ಅವರು ಹಾಗೂ ಬಾಹುಬಲಿ ಹೊಂಬುಜವರು, ಇವರೆಲ್ಲರೂ ಕೂಡ ನಮ್ಮ ಕಾರ್ಯಕ್ರಮದ ಪ್ರಾಯೋಜಕರಾಗಿ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಎಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಈ ನಮ್ಮ ಕಾರ್ಯಕ್ರಮದಲ್ಲಿ ಸಾಹಿತ್ಯಗಾರರಾಗಿ ಎಂ ಇ ಶೆಟ್ಟಿ ಮಂಗಳೂರು, ಜಯಕೀರ್ತಿ ಹಿರಿಯಂಗಡಿ, ಮಾಲತಿ ವಸಂತರಾಜ್ ಕಾರ್ಕಳ, ಬ್ರಹ್ಮಿಲಾ ಮದನ್ ಬೆಂಗಳೂರು, ವಿನೋದ ಪ್ರಸನ್ನ ಕುಮಾರ್ ಉಡುಪಿ, ಶ್ರೀಮತಿ ಜ್ಯೋತಿ ನೇಮಿರಾಜ್ ಲಿಂಗನಮಕ್ಕಿ, ಶಿವಪ್ರಕಾಶ್ ಮತ್ತು ಜಿನೇಶ್ ಇರುವತ್ತೂರು ಕೊಪ್ಪ ಹಾಗೂ ಶ್ವೇತಾ ನಿಹಾಲ್ ಜೈನ್ ಬೆಂಗಳೂರು, ಇವರೆಲ್ಲರೂ ಈಗಾಗಲೇ ವೇದಿಕೆಯಲ್ಲಿ ನಮ್ಮೊಟ್ಟಿಗಿದ್ದಾರೆ. ಅವರೆಲ್ಲರನ್ನೂ ಒಟ್ಟಾರೆಯಾಗಿ ನಾನು ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ನಮ್ಮ ಗಾಯಕರು, ನಮ್ಮ ಮಣ್ಣಿನ ಪ್ರತಿಭೆಗಳು ಈಗಾಗಲೇ ತಮ್ಮ ಗಾಯನವನ್ನು ನೀಡಿದ್ದಾರೆ. ಉದಯೋನ್ಮುಖ ಹಾಗೂ ಜನಪ್ರಿಯ ಗಾಯಕರಾಗಿರುವಂತಹ ನವೀನ್ ಜಾಂಗ್ಳೆ ಬೆಂಗಳೂರಿನವರು, ಮತ್ತೊಬ್ಬ ಜನಪ್ರಿಯ ಗಾಯಕಿಯಾಗಿರುವಂಥ ಗಾನರತ್ನ ನಿರೀಕ್ಷಾ ಎಸ್ ಜೈನ್ ಹೊಸ್ಮಾರ್ನವರು, ಹಾಗೆ ಉದಯೋನ್ಮುಖ ಗಾಯಕರಾಗಿರುವಂಥ ಮಹಾವೀರ್ ಪ್ರಸಾದ್ ಹೊರ್ನಾಡವರು, ಹಾಗೂ ಈಗ ತಾನೇ ಚಿಗುರುತ್ತಿರುವಂಥ ಪ್ರತಿಭೆ ಕುಮಾರಿ ಸೌಮ್ಯ ಜೈನ್ ಬಲಿಗೆ ಹೊರನಾಡವರು, ಹಾಗೆಯೇ ಇನ್ನೊಬ್ಬ ಯುವ ಪ್ರತಿಭೆ ಸುನೀಲ್ ಜೈನ್ ಹುಂಚ, ಹಾಗೆ ಇನ್ನೊಬ್ಬ ಪ್ರತಿಭೆ ವಸಂತ್ ಕುಮಾರ್ ಬಂಗ ಕಾರ್ಕಳ ಹಾಗೂ ಸರ್ವಾರ್ತ್ ಜೈನ್, ಇವರೆಲ್ಲರೂ ಸಹ ಈಗಾಗಲೇ ನಮ್ಮೊಟ್ಟಿಗೆ ವೇದಿಕೆಯಲ್ಲಿದ್ದಾರೆ. ಅವರೆಲ್ಲರನ್ನೂ ಸಹ ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಚಿತ್ರಕಾರರಾಗಿ ಅನಿಲ್ ಜೈನ್ ಹೊಂಬುಜ, ದೇವಿ ಕಿರಣ್ ಗಣೇಶ್ಪುರ ಇವರನ್ನು ಸಹ ಈ ವೇದಿಕೆಗೆ ನಾನು ಆಹ್ವಾನಿಸ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ, ಹಿಮ್ಮೇಳದಲ್ಲಿ ಇದ್ದಿರುವಂಥ ಸತೀಶ್ ಸುರತ್ಕರ್ ಇವರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತಾ, ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂಥ, ನೇರ ಪ್ರಸಾರದಲ್ಲಿ ವೀಕ್ಷಣೆ ಮಾಡುತ್ತಿರುವಂತಹ ಎಲ್ಲ ನಮ್ಮ ಧರ್ಮ ಬಾಂಧವರಿಗೂ, ನೆರೆದಿರುವಂಥ ನಿಮ್ಮೆಲ್ಲರಿಗೂ ಕೂಡ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ನನ್ನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಜೈ ಜೈನೇಂದ್ರಗಳು.
ಕಲಾಕುಂಚದಲ್ಲಿ ಏನಿದೆ ಅನ್ನೋದನ್ನ ಈಗ ಸ್ವಾಮೀಜಿಯವರೇ ಲೋಕಾರ್ಪಣೆ ಮಾಡಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಗೌರವವನ್ನ ಸಲ್ಲಿಸಿದಂತಹ ಧರಣೇಂದ್ರ ಅವರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಶ್ವೇತಾ ನಿಹಾಲ್ ಜೈನ್, ಹಾಗೆಯೇ ಜ್ಯೋತಿಯವರು, ಸುದೇಶ್ ಮಕ್ಕಿಮನೆ, ನಿರಂಜನ್ ಕುದ್ಯಾಡಿ ಅವರಿಗೆ ಧನ್ಯವಾದಗಳು. ಜೋರಾದ ಚಪ್ಪಾಳೆಯೊಂದಿಗೆ ಮಹಾಸ್ವಾಮೀಜಿ ಅವರು ಈಗಾಗಲೇ ಬಾಹುಬಲಿ ಮೂರ್ತಿಯ, ವೈರಾಗ್ಯ ಮೂರ್ತಿಯ ಕಲೆ ಈ ಒಂದು ಕುಂಚದಲ್ಲಿ ಅರಳಿದೆ. ಕಲಾವಿದರಿಗೆ ಗೌರವಿಸಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ದೇವಿ ಕಿರಣ್ ಅವರಿಗೂ ಸ್ವಾಮೀಜಿ ಅವರು ಗೌರವಿಸಬೇಕು ಅಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಜೈ. ಸ್ವಾಮೀಜಿ ಅವರು ಸಮಯ ಹನ್ನೆರಡು ಗಂಟೆ ಕಳೆದರೂ ಕೂಡ ಎಲ್ಲರಿಗೂ ಪ್ರೋತ್ಸಾಹ ಮಾಡಬೇಕು, ಇಂತಹ ಧಾರ್ಮಿಕ ಕಾರ್ಯಕ್ರಮಗಳಿದ್ದಾಗ ಯಾವತ್ತೂ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮಕ್ಕೂ ಕೂಡ ಆಗಮಿಸಿದ್ದಾರೆ. ಎಲ್ಲ ಭಕ್ತಾಭಿಮಾನಿಗಳಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಮತ್ತೊಬ್ಬ ಕಲಾವಿದರು ಅನಿಲ್ ಹುಂಚ ಅವರು, ಅವರ ಕುಂಚದಲ್ಲೂ ಕೂಡ ಅತ್ಯುತ್ತಮವಾದ ಬಾಹುಬಲಿಯ ಮೂರ್ತಿಗಳು ಈಗಾಗಲೇ ಅರಳಿರೋದನ್ನ ನಾವು ಗಮನಿಸಿದ್ದೇವೆ. ಅವರಿಗೂ ಕೂಡ ಸ್ವಾಮೀಜಿ ಸನ್ಮಾನವನ್ನ ಮಾಡಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಆಶೀರ್ವಾದವನ್ನ ಮಾಡಬೇಕು ಅಂತ ವಿನಮ್ರವಾಗಿ ವಿನಂತಿಸ್ತೇನೆ. ನೀರಜ ನಾಗೇಂದ್ರ ಅವರ ಹಾಡನ್ನ ನಿರೀಶಾ ಹುಸ್ಮಾರ್ ಅವರ ಧ್ವನಿಯಲ್ಲಿ ಕೇಳೋದಕ್ಕಿಂತ ಮುಂಚೆ ಸ್ವಾಮೀಜಿಗಳು ಎರಡೇ ಎರಡು ನಿಮಿಷ ಆಶೀರ್ವಾದವನ್ನ ನೀಡ್ತೀನಿ ಅಂತ ಹೇಳಿದ್ದಾರೆ.
ಜೈ ಬಲ ಬಾಹುಬಲಿ ಸ್ವಾಮಿ ಭಗವಾನ ಕಿ. ಎಲ್ಲರೂ ಉತ್ಸಾಹದಿಂದ ಇದ್ದೀರಲ್ಲ? ವೇಣೂರು ಭಗವಾನ್ ಬಾಹುಬಲಿ ಮಹಾಮಸ್ತಕಾಭಿಷೇಕ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಯುಕ್ತ ಶ್ರೇಯ ಮೀಡಿಯಾ ಬೆಂಗಳೂರು ಮತ್ತು ನಿರಂಜನ ಲಹರಿ ಆಯೋಜನೆಯಲ್ಲಿ ಕಾವ್ಯಕುಂಚ ಗಾಯನ ನೃತ್ಯಗಳಿಂದ ಕಲಾಭಿಷೇಕವನ್ನು ಹಮ್ಮಿಕೊಂಡಿದ್ದರು. ನಮಗೆ ಬಹಳ ಮುಂಚಿತವಾಗಿಯೇ ಇದರ ಬಗ್ಗೆ ವಿಚಾರಗಳನ್ನು ಹೇಳಿದರು. ನಿಜವಾಗಿ ನಾವು ಶ್ರೇಯ ಮೀಡಿಯಾ ಬೆಂಗಳೂರು ಮತ್ತು ನಿರಂಜನ ಲಹರಿ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೇವೆ. ನಮ್ಮ ಶ್ವೇತಾ ಬಹಳ ಉತ್ಸಾಹದ ಚಿಲುಮೆ. ಚಿಕ್ಕ ಬಾಲಕಿ ಇದ್ದಾಗಲೇ ನಮ್ಮ ವಿವೇಕ ಜ್ಯೋತಿಯಲ್ಲಿ ಅವರ ಅಜ್ಜಿ ಧಾರ್ಮಿಕವಾಗಿ ತುಂಬ ಮಾತಾಜಿ ಹಾಗೆ ಬಹಳಷ್ಟು ಧರ್ಮದ ಬಗ್ಗೆ ಶ್ರದ್ಧೆಯಿಂದ ಸಾಧನೆ ಮಾಡಿದವರು. ಅವರ ಮೊಮ್ಮಕ್ಕಳಾದ ಶ್ವೇತಾ ತನ್ನ ಬಾಲಕ ಅವಸ್ಥೆಯಲ್ಲೇ ಪ್ರತಿಭೆಯನ್ನು ತೋರಿಸಿದವರು. ಹಾಗಾಗಿ ಇಂಥ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ನಮ್ಮ ಕೊಡುಗೆ ಇರಲಿ ಅನ್ನುವ ನಿಟ್ಟಿನಲ್ಲಿ ಮತ್ತೊಬ್ಬರು ನಿರಂಜನ್ ಕುದ್ಯಾಡಿ ಎಲ್ಲ ಕಡೆಯೂ ನಮ್ಮ ಧರ್ಮಕ್ಕೆ ಸಮಾಜಕ್ಕೆ ಏನಾದರೂ ಹಾನಿ ಒದಗಿದರೆ ಒಂದು ಧ್ವನಿಯಾಗಿ ನಮ್ಮನ್ನೆಲ್ಲ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡುವವರು. ಈ ಶ್ವೇತಾ ಜೈನ್ರವರು ಕೇಳಿದ ತಕ್ಷಣ ನಮಗೆ ಒಪ್ಪದೇ ಇರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಮಸ್ತಕಾಭಿಷೇಕ ಬಿಡುವುದು ಸಾಧ್ಯ ಇಲ್ಲ. ನಾವು ಬಾಲ್ಯದಿಂದ ಬಾಹುಬಲಿ ಸ್ವಾಮಿಯನ್ನು, ಮಣ್ಣಿನ ಮೂರ್ತಿಯನ್ನು, ಕಲ್ಲಿನ ಮೂರ್ತಿಯನ್ನು ಇಟ್ಟು ಆಟದ ಹಾಗೆ ಆಡಿದವರು. ಈ ಸಂದರ್ಭದಲ್ಲಿ ವಿದ್ವಾಂಸರಾದ ಸಾಹಿತ್ಯಗಾರರಾದಂಥ M V Shetty Mangaluru, doctor Neeraja Nagendra Kumar ಬಹಳ ದೊಡ್ಡ ಕೆಲಸ ಮಾಡ್ತಾರೆ. ಅವರಿಗೊಂದು ಚಪ್ಪಾಳೆ ಇರಲಿ. ಯಾಕಂದರೆ ನಮ್ಮ ಚಂದನ ಟಿ ವಿಯಲ್ಲಿ ಜೈನ ಧರ್ಮದ ಸಂಸ್ಕೃತಿ, ಸಾಹಿತ್ಯ, ಧರ್ಮವನ್ನು ಉಳಿಸಿ ಬೆಳೆಸುವ ಕೆಲಸವನ್ನು ಮಾಡ್ತಾ ಇರುವವರು. ಜಯಕೀರ್ತಿ ಹಿರಿಯಂಗಡಿ ಬಹಳ ಒಳ್ಳೆ ಚಿರಪರಿಚಿತರು. ಮಾಲತಿ ವಸಂತರಾಜ್, ಬ್ರಾಹ್ಮಿಲಾ ಮದನ್, ವಿನೋದ್ ಪ್ರಸನ್ನಕುಮಾರ್ ನಮ್ಮ ಹಳೆಯ ಕಾವ್ಯಗೋಷ್ಠಿಗೆ ಮೊತ್ತ ಮೊದಲು ಮೂಡುಬಿದ್ರೆಯಲ್ಲಿ ಕಾವ್ಯಗೋಷ್ಠಿಗೆ ಬಂದವರು. ಅದೇ ರೀತಿಯಾಗಿ ಜ್ಯೋತಿ ನೇಮರಾಜ್, ನಮ್ಮ ಸವಣಾಲ್ ಸೀಮೆಯವರು, ಜೋಗ ಜಲಪಾತದಲ್ಲಿ ನೀರು ಹರಿದಷ್ಟು ಕಾವ್ಯವನ್ನು ಅಷ್ಟೇ ಸುಂದರವಾಗಿ ಬರೆಯುವಂಥವರು. ನಿರಂಜನ್ ಜೈನ್ ಕುದ್ಯಾಡಿ, ಶಿವಪ್ರಕಾಶ್, ಜಿನೇಶ್ ಇರುವತ್ತೂರು, ಅದೇ ರೀತಿಯಾಗಿ ಶ್ವೇತಾ ನಿಹಾಲ್ ಜೈನ್, ಈಗಾಗಲೇ ಹೇಳಿದ್ದೇನೆ ಅವರ ಬಗ್ಗೆ. ನವೀನ್ ಜಾಂಬ್ಳೆ ಒಳ್ಳೆ ರಸಿಕ ಗಾಯಕರು, ಇಲ್ಲಿದ್ದಾರೆ ಅವರು. ನವೀನ್ ಜಾಂಬ್ಳೆ, ನಿರೀಕ್ಷಾ ಜೈನ್, ಸೌಮ್ಯ ಸುಭಾಷ್ ಜೈನ್, ಮಹಾವೀರ್ ಪ್ರಸಾದ್, ಕುಮಾರಿ ಸೌಮ್ಯ ಎಸ್ ಜೈನ್, ಸುನೀಲ್ ಜೈನ್, ವಸಂತ್ ಕುಮಾರ್ ಬಂಗ ಅವರು ಕೂಡ ಮಠಕ್ಕೆ ಆಗಾಗ ಭೇಟಿ ಕೊಡ್ತಾ ಇರ್ತಾರೆ. ಸರ್ವಾರ್ಥ ಜೈನ್ ವೇಣೂರು, ಇವರೆಲ್ಲ ನಮ್ಮ ಪ್ರತಿಭೆಗಳು. ಒಂದು ಜೋರಾಗಿ ಇವರಿಗೆಲ್ಲ ಮೂರು ಸಾರಿ ಚಪ್ಪಾಳೆ ತಟ್ಟಿ ಅಭಿನಂದನೆ ಮಾಡೋಣ.
ಮತ್ತೆ ಒಬ್ಬರನ್ನು ಬಿಟ್ಟಿದ್ದೇನೆ, ಯಾಕಂದ್ರೆ ಅವರು ನಮ್ಮಿಂದಲೇ ತಯಾರಾಗಿದ್ರು ಮೊದಲು. ಎಲ್ಲ ಧಾರ್ಮಿಕ ಕಾರ್ಯಕ್ರಮಕ್ಕೆ ನಮ್ಮ ಹತ್ರನೇ ಅನುಭವ ಕೇಳ್ತಾ ಇದ್ರು. ಈಗ ನಮಗೆ ಮೋಸ ಮಾಡ್ತಾರೆ, ನಮಗೆ ಸಮಯವನ್ನೇ ಕೊಡುವುದಿಲ್ಲ. ಅವರೇ ಟಿ ವಿ ಏಯ್ಟೀನ್ನ ನವ್ಯ ಜೈನ್, ಅವರಿಗೊಂದು ಜೋರಾದ ಚಪ್ಪಾಳೆ.
ನನ್ನ ಹೆಸರು ತಪ್ಪು ಹೇಳಿದ್ರಿ,
ಅವರು ಮಿಂಚಬೇಕು, ದೇಶಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಮಿಂಚಬೇಕಂತ ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ನನ್ನ ಹೆಸರು ತಪ್ಪು ಹೇಳಿದ್ರಿ.
ಶುಭಾಶ್ರೀ ಮತ್ತು ನವ್ಯ ಜೈನ್, ಅದೇ ರೀತಿ ನವಿತಾ ಜೈನ್, ನವಿತಾ ಜೈನ್ ಮತ್ತು ಅಜಿತ್ ಹನುಮಕ್ಕನವರು, ಇವರೆಲ್ಲ ನಮ್ಮ ಸಮಾಜದಲ್ಲಿ ಮಿಂಚುತ್ತಿರುವಂಥ ಯುವ ತಾರೆಯರು.
ನವಿತಾ, ನವಿತಾ, ನನ್ನ ಹೆಸರು ತಪ್ಪು ಹೇಳಿದ್ರಿ.
ಮಾಧ್ಯಮದ ಮೂಲಕ, ಕೆಚ್ಚೆದೆಯ ಧ್ವನಿಯ ಮೂಲಕ ಬೇರೆ ಬೇರೆ ರೀತಿಯ ಮಕ್ಕಳನ್ನು, ಬೇರೆ ಬೇರೆ ರೀತಿಯ ರಾಜಕಾರಣಿಗಳನ್ನೆಲ್ಲ ಇವರು ವಿಶೇಷ ಸಂದರ್ಶನದ ಮೂಲಕ ನಮಗೆ ಮನರಂಜಿಸ್ತಾರೆ. ಆದರೆ ನವಿತಾ ಜೈನರಿಗೆ ನಾನು ಹೇಳುವುದು, ನೀವು ಮಕ್ಕಳೊಟ್ಟಿಗೆ ಮಾಡಿದಷ್ಟು ಒಳ್ಳೆ ಕಾರ್ಯಕ್ರಮ ದೊಡ್ಡವರೊಟ್ಟಿಗೆ ಮಾಡಲಿಕ್ಕೆ, ರಾಜಕಾರಣಿಗಳೊಟ್ಟಿಗೆ ಮಾಡಲಿಕ್ಕೆ ಆಗುವುದಿಲ್ಲ. ಅಷ್ಟು ಚಂದ ಕಾರ್ಯಕ್ರಮವನ್ನು ಅವರು ಸುವರ್ಣ ಟಿವಿಯಲ್ಲಿ ಇರುವಾಗ ಮಾಡ್ತಾ ಇದ್ರು. ಮುಂದೆ ಕೂಡ ಅದೇ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿ ಅಂತ ಹೇಳ್ತಾ, ಈ ಕಾವ್ಯ ಸಿಂಚನದಲ್ಲಿ ಎರಡು ಜನ ಕಲಾವಿದರು ಮಾಂತ್ರಿಕ ಕೈಯ ಮೂಲಕ ಎಂಥ ಅದ್ಭುತವಾದ ರಚನೆ ಮಾಡಿದ್ದಾರೆ. ನಮ್ಗೆ ಕೇಸರಿ ಅಭಿಷೇಕ ಮಾಡಿದಷ್ಟೇ ಖುಷಿ, ನಾವು ಅರಶಿನ ಅಭಿಷೇಕ ಮಾಡಿದಷ್ಟೇ ಖುಷಿ ಈ ಕುಂಚದ ಚಮತ್ಕಾರಿಕೆಯಲ್ಲಿ ನೋಡಿದ್ದೇವೆ. ಬೆಳ್ಳಿಯ ಅಂತ ಹೇಳಿದರು, ನಮಗೆ ಸುವರ್ಣದ ರಜತದ ಆ ಧೂಳನ್ನು ಕೊಟ್ಟರು. ಅದು ಧೂಳನ್ನು ಎರಚಿದಾಗ ಎಂಥ ಸುಂದರವಾದ ಬಾಹುಬಲಿ ಮೂಡಿ ಬಂತು ನೋಡಿ. ನಿಜವಾಗಿ ತುಂಬ ಖುಷಿಯಾಯಿತು. ಇಲ್ಲೊಂದು ಚಿತ್ರ ಇದೆ, ಅದರಲ್ಲೊಂದಷ್ಟು ಜನ ಇದ್ದಾರೆ. ಮಾಧವೀಲತೆಯ ಬಳ್ಳಿ ಇದೆ, ಶ್ರವಣಬೆಳಗೊಳದ ಬಾಹುಬಲಿಯನ್ನು ಮಾಡಿದ್ದಾರೆ. ನಮಗೆ ಸ್ವಲ್ಪ ಅಸೂಯೆ, ವೇಣೂರಿನ ಬಾಹುಬಲಿ ಯಾಕೆ ಮಾಡಲಿಲ್ಲ ಅಂತ. ಇರಲಿ, ಮುಂದಿನ ಸಂದರ್ಭಗಳಲ್ಲಿ ವೇಣೂರಿನ ಬಾಹುಬಲಿಯನ್ನು ಮಾಡಬಹುದು, ಕಾರ್ಕಳದ ಬಾಹುಬಲಿಯನ್ನು ಮಾಡಬಹುದು. ತುಂಬ ಸುಂದರ ರಚನೆ ಮಾಡಿದ್ದೀರಿ, ತುಂಬ ಖುಷಿಯಾಗಿದೆ. ಎಲ್ಲ ಕಿರಿಯರಿಗೆ ಹಿರಿಯರಿಗೆ ಎಷ್ಟೊಂದು ಜನ. ಸುದೇಶ್ ಜೈನ್ ಮಕ್ಕಿ ಮನೆ ಹೆಸರೇ ಹೇಳಲಿಲ್ಲ, ಬಹಳ ಸುದೇಶ್ ಜೈನ್ ನಮ್ಮ ಹಳೆ ವಿದ್ಯಾರ್ಥಿ, ನಮ್ಮ ಮಠದಲ್ಲಿ ಬೆಳೆದ ಹುಡುಗ, ತುಂಬ ಸುಂದರವಾಗಿ ರಚನೆ ಮಾಡಿದ್ದಾರೆ. ನಾವೆಲ್ಲ ಪೂರ್ವಾಶ್ರಮದಲ್ಲಿ ಕಲೆಯೊಂದಿಗೆ, ಕಾವ್ಯದೊಂದಿಗೆ, ಸಾಹಿತಿಗಳೊಂದಿಗೆ, ಸಂವಾದದೊಂದಿಗೆ ಬೆಳೆದವರು. ಹಾಗಾಗಿ ಆಧ್ಯಾತ್ಮ ಅನ್ನೋದು ಮನೆಯಲ್ಲಿ ಯಾವಾಗಲೂ ಇದ್ದದ್ದು, ಅದರೊಟ್ಟಿಗೆ ಸಾಹಿತ್ಯ ನಮ್ಮ ಉಸಿರು. ಅದಿರುವಷ್ಟು ಕಾಲ ನಾವು ಚೈತನ್ಯವಾದ ಈ ಆತ್ಮನನ್ನು ಜಾಗೃತಿಯೊಂದಿಗೆ, ಪರೋಪಕಾರ, ಕರುಣೆ, ಅನುಕಂಪದೊಂದಿಗೆ, ತ್ಯಾಗದೊಂದಿಗೆ, ಶಾಂತಿಯೊಂದಿಗೆ ಬೆಳೆಯುವುದು ಸಾಧ್ಯ ಇದೆ. ಎಲ್ಲ ಕವಿಗಳಿಗೆ, ಹಿರಿಕಿರಿಯರಿಗೆ ಭಗವಂತನ ಶ್ರೀರಕ್ಷೆ ಇರಲಿ. ಜೈ ಬೋಲೋ ಬಾಹುಬಲಿ ಸ್ವಾಮಿ ಭಗವಾನ್ ಕಿ, ಅಹಿಂಸಾ ಪರಮೋ ಧರ್ಮ ಕಿ.
ಜೈ.
ನಿಮ್ಮ ಕಾರ್ಯಕ್ರಮ ಬಹಳ ಅಚ್ಚುಮೆಚ್ಚಾಗಿದೆ. ಎಷ್ಟು ಜನ ಹೃದಯ ಶ್ರೀಮಂತಿಕೆ ಉಳ್ಳವರು ನಿಮ್ಮ ಜೊತೆಗಿದ್ದಾರಲ್ಲ, ಅಷ್ಟೇ ಸಾಕು, ಅದೇ ದೊಡ್ಡ ತೃಪ್ತಿ ಅಂತ ಹೇಳ್ತಾ, ಮುಂದಿನ ಸಂದರ್ಭಗಳಲ್ಲಿ ಈ ದೊಡ್ಡ ಕಾರ್ಯಕ್ರಮ ಮಾಡುವಾಗ ನಿಮ್ಮ ಸಮಯ ಸ್ವಲ್ಪ ಆದರೂ ತೊಂದರೆ ಇಲ್ಲ, ಆದರೆ ಮಧ್ಯಾಹ್ನವೇ ನೀವು ಕೇಳಿ ಅಂತ ನಾನು ಅಪೇಕ್ಷೆ ಮಾಡೋದು. ಒಂದು ಗಂಟೆ, ಎರಡು ಗಂಟೆಯಿಂದ ಮೂರು ಗಂಟೆ ಪೀಕ್ ಹವರ್ ಅಂತ ಹೇಳ್ಬೋದು. ಮೂರು ಗಂಟೆಯಿಂದ ಐದು ಗಂಟೆ ಯಾರು ಕೊಡುವುದಿಲ್ಲ ನಿಮಗೆ. ಆದರೂ ಎರಡು ಗಂಟೆಯಿಂದ ಮೂರು ಗಂಟೆ ಪೀಕ್ ಅವರನ್ನು ನೀವು ತಗೊಳ್ಳಿ. ಇಂಥ ಚಂದದ ಕಾರ್ಯಕ್ರಮ. ಆದರೆ ರಾತ್ರಿ ಇದ್ರ ತುಂಬ ಒಳ್ಳೆಯದಾಗ್ತದೆ. ನಮ್ಮ ಒಂದು ಆಸೆ ಏನಾದರೂ ಆಗುದಿದ್ರೆ ಇದು ಬೆಟ್ಟದ ಮೇಲೆ ಆಗಬೇಕು ಅಂತ.
ಆಯ್ತು, ನೀವೀಗ ಲೇಟ್.
ಬೆಟ್ಟದ ಮೇಲೆ ಆದರೆ ಅದರಷ್ಟು ಅದ್ಭುತ ಯಾವುದೂ ಅಲ್ಲ. ಯಾಕಂದರೆ ನೃತ್ಯ ಇದೆಲ್ಲ ನೋಡುವಾಗ, ಅಲ್ಲಿ ಅಭಿಷೇಕ ನೋಡ್ತಾ ಇರುವಾಗ ಇಂಥ ಚಿತ್ರಗಳು ಮೂಡಿದರೆ ಮತ್ತಷ್ಟು ಮೆರುಗು ಅನ್ನುವ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ನಮ್ಮ ಎರಡು ಮಾತುಗಳಿಗೆ ಶಾಂತಿಯನ್ನು ಕೋರ್ತೇವೆ. ನಿಮ್ಗೆಲ್ರಿಗೂ ಶುಭವಾಗಲಿ. ನಾವು ಇನ್ನೂ ಹದಿನೆಂಟು ಕಿಲೋಮೀಟರ್ ಹೋಗಬೇಕಾಗಿದೆ, ನಾಳೆ ಮತ್ತೆ ಸೇರಬೇಕಾಗಿದೆ. ಹಾಗಾಗಿ ಆಶೀರ್ವಾದ.
ಪರಮಪೂಜ್ಯ ಸ್ವಸ್ತಿ.